ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಒಂದು ನಮ್ಮ ಅದೃಷ್ಟವನ್ನು, ನಮ್ಮ ಒಂದು ಲಕ್ಕನ್ನು ಹೆಚ್ಚಿಸಿಕೊಳ್ಳಲು ನಾವು ಏನು ಮಾಡಬೇಕು, ಯಾವುದೇ ಒಂದು ಕೆಲಸಕ್ಕೆ ಹೋಗ್ತೀವಿ ಅಂದರೂ ಕೂಡ ನಮಗೆ ಒಂದು ಲಕ್ ಅನ್ನೋದಿರಬೇಕು, ನಮ್ಮ ಅದೃಷ್ಟ ಅನ್ನೋದಿರಬೇಕು. ಯಾಕೆಂದರೆ ಅದು ಕೈ ಹಿಡಿಲಿಕ್ಕೆ ಅಂತ ಹೇಳ್ಬೋದು. ಅದು ಎಲ್ಲೂ ಕೂಡ ನಾವು ಹುಡ್ಕೊಂಡೋಗಿ ಅಯ್ಯೋ ನಮಗೆ ಅದೃಷ್ಟ ಇಲ್ಲ, ನಮಗೆ ಲಕ್ ಇಲ್ಲ, ನಮ್ಮ ಲಕ್ ಚೇಂಜ್ ಆಗುತ್ತೆ, ಯಾವಾಗ ಚೇಂಜ್ ಆಗುತ್ತೆ, ನಮಗೆ ಒಂದು ಅದೃಷ್ಟ ಅನ್ನೋದು ಯಾವಾಗ ಬರುತ್ತೆ ಅಂತ ನಾವು ಕೂತಿದ್ರೆ ಏನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ನಾವು ಹುಟ್ಟಿದಂತಹ ಡೇಟಿನ ಪ್ರಕಾರ ನಾವು ಯಾವ ಒಂದು ವಸ್ತುವನ್ನು ಜೊತೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಲಕ್ ಅನ್ನೋದು ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಖಂಡಿತ ನಿಮಗೆ ಇದರ ಬಗ್ಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಹಾಗೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ ನೀವೇ ಫಸ್ಟು ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಇದುವರೆಗೂ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋಗಳು ತುಂಬಾ ಇದೆ, ಹೋಗಿ ಚೆಕ್ ಮಾಡಿ. ಖಂಡಿತ ಈ ಒಂದು ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡ್ತಾ ಹೋಗೋಣ. ಈ ಒಂದು ಲಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಮ್ಮ ಜೀವನದಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡ್ಕೋಬೇಕು, ಕೆಲವೊಂದು ಅದೃಷ್ಟವನ್ನು ನಾವು ಪಡ್ಕೋಬೇಕು, ನಾವೊಂದು ಉದ್ಯೋಗದಲ್ಲಿ ಮುಂದುವರಿಬೇಕು ಅನ್ನೋದೇ ಅದಕ್ಕೆ ಅದೃಷ್ಟ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಅದನ್ನು ನಾವು ಯಾವ ಒಂದು ತಾರೀಕಿನಲ್ಲಿ ಹುಟ್ಟಿದರೂ ಯಾವ ಒಂದು ವಸ್ತುವನ್ನು ನಮ್ಮ ಜೊತೆಯಲ್ಲಿ ಇಟ್ಕೊಂಡ್ರೆ ನಮಗೆ ಲಕ್ ಅನ್ನೋದು ಬರುತ್ತೆ ಅನ್ನೋದನ್ನು ನೋಡೋಣ. ಇದನ್ನು ಖಂಡಿತ ಟ್ರೈ ಮಾಡಿ, ನೀವೇ ಹೇಳ್ತೀರಾ. ಒಂದು ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ. ಇದನ್ನು ಖಂಡಿತ ನೀವು ಜೊತೆಯಲ್ಲಿ ಇಟ್ಕೊಂಡಿದ್ದೇ ಆಗಿದ್ದಲ್ಲಿ ಈ ಒಂದು ವಸ್ತುಗಳನ್ನು ನಿಮಗೆ ಖಂಡಿತ ಅದೃಷ್ಟ ಅನ್ನೋದು ಒದಗಿ ಬರುತ್ತೆ. ಯಾವುದು ಅಂತ ನೋಡ್ತಾ ಹೋಗೋಣ. 1ನೇ ತಾರೀಕು, 10ನೇ ತಾರೀಕು, 19ನೇ ತಾರೀಕು, 28ನೇ ತಾರೀಕು ಈ ತಾರೀಕಿನಲ್ಲಿ ಹುಟ್ಟಿದವರು ಚಿನ್ನವನ್ನು ಧರಿಸಿ. ನಿಮಗೆ ಚಿನ್ನ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನೀವು ಚಿನ್ನವನ್ನು ಧರಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಲಕ್ ಅನ್ನೋದು ಆಕರ್ಷಕವಾಗಿರುತ್ತೆ. ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದು ಸಕ್ಸಸ್ಸನ್ನು ಕಾಣ್ಬೋದು. 1ನೇ ತಾರೀಕು, 10ನೇ ತಾರೀಕು, 19ನೇ ತಾರೀಕು, 28ನೇ ತಾರೀಕು ಹುಟ್ಟಿದವರು ನೀವು ಚಿನ್ನವನ್ನು ಧರಿಸ್ಬೇಕು. ಸ್ವಲ್ಪನಾದರೂ ನೀವು ಚಿನ್ನವನ್ನು ಜೊತೇಲಿ ಇಟ್ಕೊಂಡಿರಿ ಅಥವಾ ಧರಿಸ್ಕೊಂಡಿರಿ. ಉಂಗುರನಾಗಿರ್ಬೋದು, ಚೈನ್ ಆಗಿರ್ಬೋದು, ನಿಮ್ಗೆ ಏನು ಇಷ್ಟ ಬರುತ್ತೋ ಅದನ್ನು ಸ್ವಲ್ಪನಾದ್ರೂ ನೀವು ಜೊತೆಗೆ ಇಟ್ಕೊಂಡಿದ್ದೇ ಆಗಿದ್ದಲ್ಲಿ ಲಕ್ ಅನ್ನೋದು ನಿಮಗೆ ಖಂಡಿತ ಬರುತ್ತೆ. ಇನ್ನು 2ನೇ ತಾರೀಕು, 11ನೇ ತಾರೀಕು, 20ನೇ ತಾರೀಕು, 29ನೇ ತಾರೀಕು, 2ನೇ ತಾರೀಕು, 11ನೇ ತಾರೀಕು, 20ನೇ ತಾರೀಕು, 29ನೇ ತಾರೀಕಿನಲ್ಲಿ ಹುಟ್ಟಿದವರು ಸ್ವಲ್ಪ ಅಕ್ಕಿಯನ್ನು ಜೊತೆಯಲ್ಲಿ ಇಟ್ಕೋಬೇಕು. ಒಂದು ಸ್ವಲ್ಪ ಅಂದರೆ ಒಂದು ಪಾಕೆಟಲ್ಲಾಗಿರ್ಬೋದು, ಪರ್ಸಲ್ಲಾಗಿರ್ಬೋದು, ಜೇಬಲ್ಲಿ ಒಂದು ಪೊಟ್ಟಣದಲ್ಲಿ ಅಕ್ಕಿನ ಕಟ್ಬಿಟ್ಟು ನೀವು ಜೊತೆಯಲ್ಲಿ ಇಟ್ಕೊಂಡಿದ್ದೇ ಆಗಿದ್ದಲ್ಲಿ ನಿಮಗೆ ಖಂಡಿತ ಅದೃಷ್ಟ ಅನ್ನೋದು ಒದಗಿ ಬರುತ್ತೆ. ಇನ್ನು 3ನೇ ತಾರೀಕು, 12ನೇ ತಾರೀಕು, 21ನೇ ತಾರೀಕು, 30ನೇ ತಾರೀಕು, 3ನೇ ತಾರೀಕು, 12ನೇ ತಾರೀಕು, 21ನೇ ತಾರೀಕು, 30ನೇ ತಾರೀಕು ಈ ತಾರೀಕಲ್ಲಿ ಹುಟ್ಟಿದ್ದಂಥವ್ರು ಹಳದಿ ಕರವಸ್ತ್ರ ಅಂದರೆ ಹಳದಿ ಕರ್ಚೀಪನ್ನು ಜೊತೆಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ಅದೃಷ್ಟ ಅನ್ನೋದು ಖಂಡಿತ ಬರುತ್ತೆ ಅಂತ ಹೇಳ್ಬೋದು. ನಿಮಗೆ ಅದೃಷ್ಟ ಹೆಚ್ಚಾಗಬೇಕು, ನಮಗೆ ಅದೃಷ್ಟ ಅನ್ನೋದು ನಮ್ಮ ಯಾವುದೇ ಒಂದು ಕೆಲಸಕ್ಕೆ ನಮಗೆ ಒಂದು ಒಳ್ಳೆಯ ಶುಭ ಕಾರ್ಯಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ನಮ್ಮ ಕೆಲಸ ಸಿಗಬೇಕು, ನಾವು ಉದ್ಯೋಗಕ್ಕೆ ಹೊರಡ್ತಾ ಇದ್ದೀವಿ, ಅದರಲ್ಲಿ ನಾವು ಯಶಸ್ಸನ್ನು ಕಾಣಬೇಕು ಅನ್ನೋರು ಈ ಒಂದು ತಾರೀಕಿನಲ್ಲಿ ಹುಟ್ಟಿರೋರು ಹಳದಿ ಒಂದು ಕರ್ಚೀಪನ್ನು ಇಟ್ಕೋಬೇಕಾಗತ್ತೆ. ಇನ್ನು 4ನೇ ತಾರೀಕು, 13ನೇ ತಾರೀಕು, 22ನೇ ತಾರೀಕು, 31ನೇ ತಾರೀಕು, 4ನೇ ತಾರೀಕು, 13ನೇ ತಾರೀಕು, 22ನೇ ತಾರೀಕು, 31ನೇ ತಾರೀಕು ಈ ತಾರೀಕಲ್ಲಿ ಹುಟ್ಟಿರೋರು ಮರದ ಪೆನ್ಸಿಲನ್ನು ಜೊತೆಗಿಡ್ಕೋಬೇಕು. ಮರದ ಪೆನ್ಸಿಲು ಇವರಿಗೆ ತುಂಬಾ ಲಕ್ಕನ್ನು ತಂದುಕೊಡುತ್ತೆ, ತುಂಬ ಅದೃಷ್ಟವನ್ನು ತಂದುಕೊಡುತ್ತೆ. ಹಾಗಾಗಿ ನೀವು ಸಣ್ಣದಾಗಿದ್ರೂ ಪರವಾಗಿಲ್ಲ, ಒಂದು ಮರದ ಪೆನ್ಸಿಲನ್ನು ಜೊತೆಯಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 4ನೇ ತಾರೀಕು, 13ನೇ ತಾರೀಕು, 22, 31 ಈ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥವ್ರು ಮರದ ಪೆನ್ಸಿಲನ್ನು ಜೊತೆಯಲ್ಲಿ ಇಟ್ಕೋಬೇಕಾಗತ್ತೆ. 5, 14, 23, 5ನೇ ತಾರೀಕು, 14ನೇ ತಾರೀಕು, 23 ಈ ಒಂದು ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಸೋಂಪನ್ನು ಜೊತೆಲಿ ಇಟ್ಕೋಬೇಕು. ಸೋಂಪನ್ನು ಜೊತೆಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದು ತುಂಬಾ ಬರುತ್ತೆ. ನಿಮ್ಮ ಲಕ್ ಅನ್ನೋದನ್ನು ನೀವು ಹೆಚ್ಚಿಸ್ಕೋಬೋದು. ಯಾವುದೇ ಒಂದು ಕೆಲಸದಲ್ಲಿ ಕೂಡ ನೀವು ಒಂದು ಯಶಸ್ಸನ್ನು ಕಾಣ್ಬೋದು. ಇನ್ನು 6ನೇ ತಾರೀಕು, 15ನೇ ತಾರೀಕು, 24ನೇ ತಾರೀಕು ಈ ಒಂದು ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಸುಗಂಧ ದ್ರವ್ಯ ದಿನಾಲೂ ಉಪಯೋಗಿಸ್ಬೇಕು. ಸುಗಂಧ ದ್ರವ್ಯ ಅಂದರೆ ಸೆಂಟ್ಗಳನ್ನು ಡೈಲಿ ನೀವು ಉಪಯೋಗಿಸ್ಬೇಕಾಗತ್ತೆ. 6, 15, 24ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ನೀವು ಸೆಂಟನ್ನು ಡೈಲಿ ನೀವು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ನಿಮ್ಮ ಲಕ್ ಅನ್ನೋದು ನಿಮ್ಮ ಜೊತೆಯಲ್ಲೇ ಇರುತ್ತೆ, ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಹಾಗೆ ನೀವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ನಿಮಗೆ ಯಶಸ್ಸನ್ನು ನೀವು ಕಾಣ್ಬೋದು. ಇನ್ನು 7, 16, 25, 7ನೇ ತಾರೀಕು, 16ನೇ ತಾರೀಕು, 25ನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಮೆಟಲ್ ವಾಚನ್ನು ಧರಿಸ್ಬೇಕು. ಮೆಟಲ್ ವಾಚನ್ನು ಧರಿಸಿದ್ರೆ ನಿಮಗೆ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ. ನೀವು ಯಾವುದೇ ಒಂದು ಕೆಲಸ ಅಥವಾ ಯಾವುದೇ ಒಂದು ಉದ್ಯೋಗ ಆಗಿರ್ಬೋದು ಅಥವಾ ಹೊಸದಾಗಿ ಉದ್ಯೋಗವನ್ನು ಮಾಡ್ತಿರ್ತಕ್ಕಂಥವ್ರು ಆಗಿರ್ಬೋದು, ಒಂದು ಯಶಸ್ಸನ್ನು ಮುಂದಿನ ದಾರಿಗೆ ಇದು ಒಂದು ಒಳ್ಳೆ ಲಕ್ಕನ್ನು ಕೊಡುತ್ತೆ, ಅಂದರೆ ಅದೃಷ್ಟವನ್ನು ತಂದುಕೊಡುತ್ತೆ. ಇನ್ನು 8ನೇ ತಾರೀಕು, 17ನೇ ತಾರೀಕು, 26, 8, 17, 26 ಈ ಒಂದು ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಡೈಲಿ ಬಾದಾಮಿಯನ್ನು ತಿನ್ನಬೇಕಾಗತ್ತೆ. ಡೈಲಿ ಒಂದೊಂದಾದರೂ ಒಂದು ಬಾದಾಮಿಯನ್ನು ತಿಂತಾ ಬಂದರೆ ನಿಮಗೆ ಅದೃಷ್ಟ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅದೃಷ್ಟ ಅನ್ನೋದು ನಿಮ್ಮನ್ನು ಮುಂದುವರಲಿಕ್ಕೆ ಒಂದು ದಾರಿಯನ್ನು ಕೊಡುತ್ತೆ. ಹಾಗೆ ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ, ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂದರೂ ಕೂಡ ಒಂದು ಬಾದಾಮಿನ ತಿಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೋಗಿದ್ದೇ ಆಗಿದ್ದಲ್ಲಿ ನಿಮ್ಮ ಒಂದು ಕೆಲಸಗಳು ಕೂಡ ಸಕ್ಸಸ್ ಆಗುತ್ತೆ. ಇನ್ನು ಲಾಸ್ಟ್ನೇದಾಗಿ 9, 8, 27, 9, 18, 27, 9, 18, 27 ಈ ತಾರೀಕಿನಲ್ಲಿ ಹುಟ್ಟಿದವರು ಕೆಂಪು ದಾರವನ್ನು ಕೈಗೆ ಕಟ್ಕೋಬೇಕಾಗತ್ತೆ. ಕೆಂಪು ದಾರವನ್ನು ನೀವು ಕೈಗೆ ಕಟ್ಕೊಂಡಿದ್ದೇ ಆಗಿದ್ದಲ್ಲಿ ನಿಮ್ಮ ಒಂದು ಲಕ್ ಅನ್ನೋದು ಬರುತ್ತೆ, ಅದೃಷ್ಟ ಅನ್ನೋದು ಬರುತ್ತೆ. ನೀವು ಯಾವುದೇ ಒಂದು ಕೆಲಸ, ಸಣ್ಣ ಪುಟ್ಟ ಕೆಲಸಗಳಾದರೂ ಕೂಡ ಯಶಸ್ಸನ್ನು ಕಾಣ್ಬೋದು. ಇನ್ನು ದೊಡ್ಡ ದೊಡ್ಡ ಕೆಲಸಕ್ಕೆ ಹೋಗ್ತೀನಿ ಅನ್ನೋದಾದರೂ ಕೂಡ ನೀವು ಇದನ್ನು ಮಾಡಲೇಬೇಕಾಗತ್ತೆ. ಈ ಎಲ್ಲ ಒಂದು ಇದನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗತ್ತೆ. ಆ ದೇವರು ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲಿರುತ್ತೆ. ಆ ಗಣೇಶ ಎಲ್ಲ ವಿಘ್ನಗಳನ್ನು ನಿಮಗೆ ಎಲ್ಲನೂ ವಿಘ್ನಗಳ ವಿನಾಶವನ್ನು ಮಾಡಿಬಿಟ್ಟು ನಿಮ್ಮ ಲಕ್ಕನ್ನು ನಿಮಗೆ ತಂದು ಕೊಡ್ತಾರೆ. ಈ ಒಂದು ಎಲ್ಲನೂ ನೀವು ಖಂಡಿತ ಮಾಡಿ ನೋಡಿ, ನಿಮಗೆ ಒಳ್ಳೆ ಒಂದು ಇದು ಬರುತ್ತೆ ಅಂತ ಹೇಳ್ಬೋದು. ಅದೃಷ್ಟವನ್ನು ಹೆಚ್ಚಿಸ್ಕೋಬೋದು. ಯಾವುದೇ ಒಂದು ಕೆಲಸ ಆಗಿರ್ಬೋದು, ಯಾವುದೇ ಸಣ್ಣ ಪುಟ್ಟ ನಾವು ಒಂದು ಕೆಲಸಕ್ಕೆ ಹೋಗ್ತೀವಿ ಅಂದರೂ ಕೂಡ ನಮಗೆ ಲಕ್ಕಿಲ್ಲ ಅಂದರೆ ಅದು ಯಾವುದು ಕೂಡ ನಮಗೆ ಸಿಗೋದಿಲ್ಲ. ಅದೃಷ್ಟ ಅನ್ನೋದು ಕೈ ಹಿಡೀಲಿಲ್ಲ ಅಂತ ಹೇಳಿದ್ರೆ ನಮ್ಗೆ ಯಾವುದು ಕೂಡ ಆಗೋದಿಲ್ಲ. ಹಾಗಾಗಿ ನಮ್ಮ ಅದೃಷ್ಟವನ್ನು ನಾವು ಯಾವ ರೀತಿ ಪಡ್ಕೋಬೇಕು ಅನ್ನೋದನ್ನು ಹೇಳಿದ್ದೀನಿ. ಯಾವ ತಾರೀಕಿನಲ್ಲಿ ಹುಟ್ಟಿದವರು ಯಾವ ಒಂದು ಇದನ್ನು ವಸ್ತುವನ್ನು ಇಟ್ಕೊಂಡ್ರೆ ಜೊತೆಗೆ ಖಂಡಿತ ಲಕ್ ಅನ್ನೋದು ನಮಗೆ ದೊರೆಯುತ್ತೆ, ಸಿಗುತ್ತೆ ಅನ್ನೋದನ್ನು ಖಂಡಿತ ಹೇಳಿದ್ದೀನಿ. ಇದೆಲ್ಲನೂ ಕೂಡ ನೀವು ಪಾಲಿಸಿದ್ದೇ ಆಗಿದ್ದಲ್ಲಿ ಒಳ್ಳೆಯ ಒಂದು ಕೆಲಸವನ್ನು, ಒಳ್ಳೆಯ ಒಂದು ಉದ್ಯೋಗವನ್ನು, ಒಳ್ಳೆಯ ಒಂದು ನಿಮ್ಮ ಒಂದು ಪರಿಶ್ರಮವನ್ನು ನೀವು ಖಂಡಿತ ಸಾಧಿಸ್ಕೋಬೋದಾಗತ್ತೆ. ಈ ವಿಡಿಯೋ ಇಷ್ಟ ಆದರೂ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.